Hello friends, welcome back to Kalaburagi princess Miss Reshma YouTube channel. ಎಲ್ಲರೂ ಹೆಂಗದ್ರಿ? ನೀವೆಲ್ಲರೂ ಮಸ್ತ್ ಅದ್ರಿ ಅಂತೇಳಿ ನಾನು ಅನ್ಕೊಂಡು ನಾನು ಭಾರಿ ಅಂದ್ರೆ ಭಾರಿ ಇದ್ದೆ ನೋಡ್ರಿ. ಮುಂಜೆ ಮುಂಜಾನೆ ಎದ್ದೇಳ್ಬೇಕಂದ್ರೆ ವಲ್ ಅನ್ನಿಸ್ತದಲ್ಪ, ಎಷ್ಟು ಕಷ್ಟ ಆಗ್ತೈತಿ ಮುಂಜಾನೆ ಎದ್ದೇಳ್ಬೇಕಂತಂದ್ರೆ ಅಷ್ಟು ಕಷ್ಟ ಆಗ್ತೈತಿ. ಆದ್ರೂ ಎಷ್ಟೊತ್ತಂತೂ ಮಕ್ಕೊಳಕ್ಕಾಗ್ತೈತಿ ಹೇಳ್ರಿ, ಎಲ್ಲ ಒಂದಲ್ಲ ಒಂದು ಟೈಮಿಗೆ ಏಳೇಬೇಕಲ್ಲ. ಸೊ ಹಾಗಾಗಿ ರಾತ್ರಿ ಎಲ್ಲ ಜ್ವರ ಬಂದಿದ್ದು. ಸೊ ಆದ್ರೂ ಖುಷಿ ಖುಷಿಯಾಗಿ ಎದ್ದ ಮುಂಜಾನೆ ಏಳಕ್ಕಾಗಲ್ಲಾಗಿ ತಲೆಯೆಲ್ಲ ಭಾರ ಆಗಿಬಿಟ್ಟಿತ್ತು. ಯಾಕಂದ್ರೆ ಕೋಲ್ಡ್ ಆ್ಯಂಡ್ ಕಫ್ ಆಗಿತ್ತಲ್ಲ, ಅದಕ್ಕೆ ರಾತ್ರಿ ಡ್ಯೂಟಿನೂ ಅಷ್ಟೇ ಹೆವಿ ಇರಲಿಲ್ಲ. ಸೊ ಹಾಗಾಗಿ ಚಲೋನೇ ನಿದ್ದೆ ಆಯಿತು, ಪರವಾಗಿಲ್ಲ.
ಗುಡ್ ಮಾರ್ನಿಂಗ್ ಗಾಯ್ಸ್. ನಮ್ಮ ಅಂಟಿ ನೋಡ್ರಿ ಈಗ ರೀ, ಎದ್ದಾಳ್ರಿ ಎದ್ದಾಳ್ರಿ ಎದ್ದಾಳ್ರಿ, ಏನ್ ಜೀವ ತಿಂತಾರೆ ಅವ್ವ. ನೆಮ್ಮದಿಲೇ ನಿದ್ದೆ ಮಾಡ್ಬೇಕಂದ್ರೆ ಬಿಡಂಗಿಲ್ಲ. ನಮ್ಮ ವಾಚ್ಮನ್ ಅಣ್ಣ ನೋಡಿ ಮುಂಜಾನೆ ಮುಂಜಾನೆ ಚಹಾ ತಂದು ಮುಖ ಭಾವ ಹೆಸರು. ಹೌದಿಲ್ಲ ಆಂಟಿ? ಬಾತದಣ್ಣ ಕಣ್ಣು ಬಾತ. ಅಮ್ಮ ಗಾಯ್ಸ್, ಎಷ್ಟು ಕೋಲ್ಡ್ ಆಗೈತಿ, ನನಗೊಂದು ಸೆಕೆಂಡ್ ಕೂಡಕ್ಕಾಗತ್ತಿಲ್ಲ, ನಿಂದ್ರಕ್ಕಾಗತ್ತಿಲ್ಲ. ಕಣ್ಣು ನೋಡ್ರಿ ನಾನು ಹೆಂಗಾಗಿ ಫುಲ್ಲು ಕಣ್ಣಾಗೆಲ್ಲ ನೀರು, ಅಬ್ಬಾ ಕಣ್ಣಾಗೆಲ್ಲ ನೀರು ಬರ್ಲತ್ತವ, ಮೂಗ್ನಾಗೆಲ್ಲ ಸುಮ್ಮನೆ ಸೋರ್ಲತ್ತ. ಬಿಸಿ ನೀರು ಬಾಯಾಗ ಹಾಕೊಂಡ್ರೆ ಸುಡ್ಲಾರ್ದೆ ನೀರು ಮಾಡ್ತೈತಿ ಹೇಳಿ ನೋಡ್ರಿ. ಇಂಥ ಉಲ್ಟಾ ಉಲ್ಟಾ ತಿಲ್ಟಾ ತಿಗಡ ಪಗಡ ಇಂಥವು ಕೆಲಸ ಮಾಡ್ತೀನಿ ಮಕ್ಕಳು. ಭಾಳ ಸರ್ದಿ ಆಗ್ಯದ ನನಗೆ. ಒಂದು ಸೆಕೆಂಡ್ ಮಾತಾಡೋಕ್ಕಾಗತ್ತಿಲ್ಲ, ಒಂದು ಸೆಕೆಂಡ್ ಸುಮ್ ಕೂಡಕ್ಕಾಗ ಸುಮ್ ಕುಂದ್ರೆ ಮೂಗ್ನಾಗ ಸುಮ್ಮನೆ ಸೋರ್ತೈತಿ, ಮಾತಾಡಿದ್ರೆ ಕಣ್ಣಾಗ ನೀರು ಬರಕತ್ತೈತಿ. ನನಗೆ ಏನೇನೋ ಆಗಾಕತ್ತೈತಿ, ತಿಕ್ಕಬಕ ತಿಕ್ಕಬಕ ಆಗಾಕತ್ತೈತಿ ಗೈಸ್. ಹ್ಞೂ ಅದಕ್ಕೆ ಬಿಸಿ ನೀರು ಕುಡಿಯಕತ್ತೀನಿ, ಕೋಲ್ಡ್ ಆಗ್ಯದ ಅಂತ ಹೇಳಿ. ಈ ಬಿಸಿ ನೀರು ಎಷ್ಟೊತ್ತಾಯಿತು ತಣ್ಣಗೆ ಆಗಲಾಗೈತಿ. ಸ್ವಲ್ಪ ನಾನು ಉಗುರು ಬೆಚ್ಚಗೆ ಮಾಡ್ಕೋಬೇಕು ಅಂದ್ಕೊಂಡಿದ್ದೆ, ಮತ್ತು ಜಾಸ್ತಿನೇ ಬಿಸಿ ಆಗಿಬಿಡ್ತು. ಇವತ್ತು ಸಂಡೇ ಆ್ಯಕ್ಚುಲಿ ಅಲ್ಲಿ ಬಸವಣ್ಣ ಚುಟ್ಟಿ ಮೇಲನ ನಾನು ಹೋಗೋದಿತ್ತು, ಬಟ್ ನನಗೆ ಆರಾಮಿಲ್ಲ ಅಂತೇಳಿ ನಾನು ಹೋಗ್ತಾ ಇಲ್ಲ. ಸ್ವಲ್ಪ ಮನೆ ಅದೆಲ್ಲ ಕ್ಲೀನ್ ಮಾಡ್ಕೊಳ್ಳೋದೈತಿ, ಯಾಕಂದ್ರೆ ಇನ್ನೊಂದು ಎರಡು ದಿನದಾಗ ನಂದು ಆರ್ಡ್ರ್ ಬರೋದೈತಿ. ಸೊ ಅದಕ್ಕೆ ಅದಕ್ಕೊಂದು ಸ್ವಲ್ಪ ಜಾಗ ಮಾಡ್ಕೊಂಡು ಇಟ್ಕೋಬೇಕಲ್ಲ. ಸೊ ಹಾಗಾಗಿ ಅದನ್ನೆಲ್ಲ ಮಾಡ್ತೀನಿ. ಫಸ್ಟು ಹೋಗಿ ಹುಷಾರಾಗ್ತೀನಿ ನಾ. ಹುಷಾರಾಗಿ ಫ್ರೆಶ್ ಅಪ್ ಆಗಿ ನಾಷ್ಟ ಅದು ಮಾಡಿ ಆಮೇಲೆಲ್ಲ ಮಾಡ್ಕೊಂಡು ಕೂತ್ಕೊಳ್ತೀನಿ. ಗೈಸ್, ಮನೆಗೆ ಬಂದು ಫ್ರೆಶ್ ಅಪ್ ಆಗಿ ಜಳಕ ಮಾಡಿ ಮತ್ತು ಇವತ್ತು ನಾಷ್ಟದಾಗ ನೋಡ್ರಿ ಅವಲಕ್ಕಿ ಮಾಡಿದ್ದೆ, ತಿಂದೀನಿ. ಸ್ವಲ್ಪ ರೆಸ್ಟ್ ಮಾಡ್ಬೇಕು ಅನ್ಸಕತ್ತೈತಿ, ಮಕ್ಕೋಬೇಕು ಅನ್ಸಕತ್ತೈತಿ. ಆ್ಯಕ್ಚುಲಿ ಏನಂತಂದ್ರೆ ಎಲ್ಲ ಮನೆ ಕ್ಲೀನ್ ಮಾಡ್ಬೇಕಂತಂದು ಇದು ಮಾಡೀನಿ, ಬಟ್ ಇನ್ನೊಂದು ಅಲ್ಲಿ ಬೆಂಚ್ ಹಾಕೊಂಡಿನಿ ನೋಡ್ರಿ ಎಕ್ಸ್ಟ್ರಾ. ನನ್ನ ಮನೆಗೆ ಬೆಂಚ್ ಇರಲಿಲ್ಲ, ಅದು ಬೆಂಚ್ ಯಾಕೆ ಹಾಕಿಸ್ಕೊಂಡೀನಿ ಅಂತಂದ್ರೆ ಇಲ್ಲಿ ಏನು ಕಾಟ್ ಮೇಲೆ ನಿನ್ನ ಸಾಮಾನವಲ್ಲ ಇವೆಲ್ಲ ಆ ಕಡೆ ಶಿಫ್ಟ್ ಮಾಡಿ ಇನ್ನೊಂದು ಟೂ ಡೇಸ್ ಇಲ್ಲ ಅಂತಂದ್ರೆ ನಾಳೆ ಹಾಂ ಇನ್ನೊಂದು ಟೂ ಡೇಸ್ ಇಲ್ಲ ತ್ರೀ ಡೇಸ್ ಒಳಗೆ ನಂದು ಆರ್ಡ್ರ್ ಎಲ್ಲ ಬಂತು ಅಂತಂದ್ರೆ ಅದ್ರ ಮೇಲೆ ಇಡ್ಬೇಕನ್ನೋ ಒಂದು ಪ್ಲ್ಯಾನ್ ಐತಿ. ಅದಕ್ಕೆ ಅದಕ್ಕೆ ಸ್ವಲ್ಪ ಜಾಗ ಮಾಡ್ಕೊಂಡ್ರೆ ಆಯಿತು ಅಂಥೇಳಿ ಅದನ್ನು ಇಟ್ಕೊಂಡೀನಿ ಬೆಂಚ್. ಅದಕ್ಕೆ ಎಲ್ಲ ಕ್ಲೀನ್ ಮಾಡ್ಬೇಕಂತ ಅಂದ್ರೆ ಬಾಡಿ ಪೇನ್ ಆಗಾಕತ್ತೈತಿ, ಸ್ವಲ್ಪ ಫೀವರ್ನು ಬಂದವ. ಸ್ವಲ್ಪ ರೆಸ್ಟ್ ಮಾಡ್ತೀನಿ. ರೆಸ್ಟ್ ಮಾಡಿ ಸಂಜೆಗೆ ಎದ್ದು ಕೆಲಸ ಮಾಡ್ತೀನಿ. ಗೈಸ್, ನಾನು ಆ್ಯಕ್ಚುಲಿ ಏನು ಮಾಡಾಕತ್ತೀನಿ ಅಂತಂದ್ರೆ ಇಷ್ಟೊತ್ತು ಏನು ಮಲ್ಕೋಬೇಕಂತೆ ಮಲ್ಕೊಳಕ್ಕಾಗಲಿಲ್ಲ. ಸೊ ಹಾಗಾಗಿ ಏನು ಮಾಡಾಕತ್ತೀನಪ್ಪ ಅಂತಂದ್ರೆ ನನಗೆ ಯಾವುದೋ ಕಾಲ್ ಬರ್ಲಾಕತ್ತೈತಿ. ಇಂಥ ಟೈಮ್ದಾಗ ಏನಾರ ಒಂದು ಮಾಡಿ ಯಾರು ನೆನೆಸ್ಕೊಟ್ರಪ್ಪ ನನ್ನ. ಗೈಸ್, ನನ್ನ ಮನೇನ ಚೇಂಜ್ ಮಾಡಿಬಿಟ್ಟಿನಿ ನಾನು. ಸ್ವಲ್ಪ ಅಕ್ಕಡಿ ಇಕ್ಕಡಿ ಇಕ್ಕಡಿ ಅಕ್ಕಡಿ ಮಾಡಿಬಿಟ್ಟೀನಿ. ಪೊಸಿಷನ್ಗಳು ಚೇಂಜ್ ಮಾಡೀನಿ ನೋಡ್ರಿ. ಎಸ್, ಅಲ್ಲಿ ಸ್ಟೂಲ್ ಇಟ್ಟಿಗೆಸಿಂದ ಬ್ಯಾಗೆಲ್ಲ ಇಟ್ಟು ಆ್ಯಂಡ್ ಒಂದು ಅಕ್ಕಿ ಡಬ್ಬಿ ಇಟ್ಟೀನಿ. ನನ್ನ ಹೊಚ್ಕೊಳ್ಳೋ ಅಂಥ ಬೆಡ್ಶೀಟ್ ಮತ್ತು ತಲೆದ್ದು ಮತ್ತು ಕೆಳಗೆ ಇಟ್ಟೀನಿ. ಮತ್ತು ಅದ್ರ ಬಾಜು ನೀರಿನ ಕೊಡ ಇಟ್ಟೀನಿ. ಆ್ಯಂಡ್ ಆ ಕಡೆ ಒಂದು ಎರಡು ಬ್ಯಾಗ್ ಇಟ್ಕೊಂಡೀನಿ. ಈ ಕಡೆ ಎಲ್ಲ ಸ್ಪೇಸ್ ಮುಂದೆ ಬರ್ತಕ್ಕಂಥ ಸಾಮಾನುಗಳು ಇಡಕ್ಕೆ ಇಟ್ಕೊಳಕ್ಕೆ ಆಗ್ತೈತಿ ಅಂತೇಳಿ. ಇದು ಕಾಸ್ಮೆಟಿಕ್ಸ್ದು ಬಾಕ್ಸ್ ಇತ್ತಲ್ಲ, ಭಾಳ ಗಲೀಜಾಗಿತ್ತು. ತೊಳೆದು ಗೇಸಿಂದ ಎಲ್ಲ ಫುಲ್ ಕ್ಲೀನ್ ಮಾಡೀನಿ. ಕ್ಲೀನ್ ಮಾಡಿ ಎಲ್ಲ ಜೋಡಿಸಿ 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 ಇಡ್ಲತ್ತೀನಿ. ಆ್ಯಂಡ್ ಇದನ್ನು ಸ್ವಲ್ಪ ಆ ಕಡೆ ಈ ಕಡೆ ಆಗಿಬಿಟ್ಟಿತ್ತು, ಎಲ್ಲ ಕ್ಲೀನ್ ಮಾಡೀನಿ. ನೋಡ್ರಿ, ಖಾಲಿ ಟೈಮ್ದಾಗೂ ನನಗೆ ರೆಸ್ಟ್ ಮಾಡೋಕ್ಕಾಗಲ್ಲ, ಅದ್ರಾಗ ಆರಾಮ್ ಇರ್ಲಾರ್ದಾಗೂ ರೆಸ್ಟ್ ಮಾಡೋಕ್ಕಾಗಂಗಿಲ್ಲ. ಇನ್ನೊಂದೇನಂತಂದ್ರೆ, ಅವರು ನಾನು ನಿನ್ನೆ ಪಾರ್ಟಿಗೆ ಹೋಗ್ಬೇಕು ಅಂತ ಅನ್ಕೊಂಡಿನಲ್ಲ, ಅವರು ಹಾಸ್ಪಿಟ್ಲಿಗೆ ತೋರ್ಸ್ಕೊಳಕ್ಕೆ ಬಂದಾರ. ಸೊ ನನಗೆ ಫೋನ್ ಹಚ್ಚಾರ, ಬರ್ರಿ ಕೆಳಗ ಅಂತ ಹೇಳಿ ಗೇಸಿಂದ ಹೋಗಿ ಬರ್ತೀವಿ. ಬಾ, ಅವು ಅವು ಕೈಗೆಲ್ಲ ಏಸ ಅವಸರಿಸ್ಕೊಂಡು ಬಾ. ನನಗೆ ನೋಡು. Thank you. ಚಲೋ ಗೈಸ್, ನಾನು ಹಾಸ್ಪಿಟಲ್ದಾಗಿದ್ದೀನಿ. ನಮ್ಮ ನಂದಿನಿ ಸಿಸ್ಟರ್ ಅವ್ರದ್ದು ಬರ್ತಡೇ ಅದ. Many more happy returns of the day. ಎಲ್ಲರೂ ಎಲ್ಲರೂ ವಿಶ್ ಮಾಡಿಬಿಡ್ರಿ. ಕೇಕ್ ಕಟ್ಟಿಂಗ್ ಟೈಮ್ ಐತಿ. ಯಾಕೋ ಯಾಕೋ ಪೋಸ್ ಮಾಡಿಲ್ಲ, ನನಗೆ ಭಾಳ ಶಾಕ್ ಆಯ್ತು ಮಗ. ಖುಷಿದಾಗಳಾಕಿ, ಯಾಕಂತಂದ್ರೆ ಎಂಗೇಜ್ಮೆಂಟ್ ಆಗ್ಯದಕ್ಕಿಂದು. ಹಾ, ಎಂಗೇಜ್ಮೆಂಟ್ ಗಚ್ ಗಚ್ ಆಗ್ಯದಕ್ಕಿಂದು. ಸೊ ಆದ ಖುಷಿದಾಗ ಎಲ್ಲ ಥರ ಪೋಸ್ ಕೊಡಕತ್ತಿ ಬಿಟ್ಟಾಳಕಿ. ಸೊ ನಮಗೂ ನೋಡಕ್ ಖುಷಿ ಆಗಕತ್ತೈತಿ. ಜಲ್ದಿ ಗಚ್ ಆಗಿ ಫಿಕ್ಸ್ ಆಗಿ ಮೂರು ಗಂಟು ಕಟ್ಲಿ ಜಲ್ದಿ. ಅವ್ರ ಹಸ್ಬೆಂಡ್ ಏನಂತಾರೆ ಅದು, ವೈವಾಹಿಕ ವಿವಾಹಿಕ ಇದ್ರಾಗ ಹ್ಮ್ ಜೀವನನ ಸ್ಟಾರ್ಟ್ ಮಾಡಲಿ, ಸುಖವಾಗಿರ್ಲಿ. ಆ್ಯಂಡ್ ನಾವು ಕೇಕ್ ಸಲದೆ ಕಾಯ್ಲತ್ತೀವಪ್ಪ, ಯಾವಾಗ ಕೇಕ್ ಕಟ್ ಮಾಡ್ತಾರ ಅಂತೇಳಿ. ಒಬ್ರು ಒಬ್ರು ಗಾಯಬ್ ಆಗ್ತಾರ ಅವ್ನು ನಾವು. ವಾವ್, ಏನ್ ಕೇಕ್ ಅದ ಅಂಕಲ್ ಇದು?
ಇದು ರಾಮಂದ ಫಲಿಂದ ಅದೇನೋ.
ಅಲ್ಲ.
ಸರ್ ತೊಂಬ ಸಿಸ್ಟರ್ ಅದೇ ಇರ್ತಾವ್ರಿ.
ಯಾವ ಫ್ಲೇವರ್ ಅದ ಇದು? ಹಾ, ಪಿಜ್ಜಾನು ಬಂದದ ನೋಡ್ರಿ ಈಗ. ಪಿಜ್ಜಾನು ಆರ್ಡರ್ ಮಾಡೋರು. ಓ ಮೈ ಗಾಡ್,
ಸಿಸ್ಟರ್ ಈ ಕಡೆ.
ಏ ನಿನ್ನ ಎಕ್ಕ ತೋರಿಸ್ಲೆ ಅಕ್ಕಿಗಂತ ನೋಡ್ರಿ, ಟೇಸ್ಟ್ ಮಾಡ್ತಾಳಂತ ಕೇಕಿಂದು.
ಟೇಸ್ಟ್ ಟೇಸ್ಟ್ ಮಾಡತ್ತೀನಿ ಫ್ರೆಂಡ್ಸ್.
ಅಕ್ಕಿನ ಕಟ್ಟೆ ಮಾಡಿಲ್ಲ ಪಾಪ, ಅಕ್ಕಿ ಆಲ್ರೆಡಿ ಟೇಸ್ಟ್ ಮಾಡಾಕತ್ತೀವಿ ನಾವು.
ಟೇಸ್ಟ್ ಮಾಡಿ.
ಪಿಸ್ತಾ ತಗೊಂಡ್ ಬಂದಿರಿ, ಮಸ್ತ್ ಅದ ನೋಡ್ರಿ.
ಭಾರಿ ಅದ ಪಿಸ್ತಾ.
ನೋಡ್ರಿ, ನಾ ತಿನ್ನಲಾರ್ದ ಟೈಮ್ದಾಗೆ ತಂದ್ರೆ ಅಂದ್ರೆ ತಿಂದು ಬಿಡ್ತೀನಿ ನಾ.
ಯಾಕ?
ಸ್ವೀಟ್ ಬಿಡಬೇಕಂತ ಮಾಡಿದೆ, ಸ್ವೀಟ್ ಬಿಡ್ಬೇಕಂತ ಅನ್ಕೊಂಡಿನಿ ಫ್ರೆಂಡ್ಸ್ ನೋಡ್ರಿ. ಅಂದ್ರೆ ಸ್ವೀಟ್ ಅಂತ ಅಂತ ತಿನ್ಸ್ಬಿಡ್ತಾರ್ರಿ ನನಗೆ. ಒಟ್ಟು ಬಲೂನ್ ಉಬ್ಸಿದಂಗೆ ಉಬ್ಸ್ಬೇಕಂತ ಮಾಡ್ಯಾರ ಇವ್ರು ನನಗೆ.
ಇದು ನಂದು ಶಿವಾನಿ ಇಬ್ರು ಕಡೆ.
ಏ ಹಂಗಲ್ಲ ಅದು.
ಅವ ಏ ಹಂಗಿರಂಗಿಲ್ಲ ಅದು, ಹಂಗಿರಂಗಿಲ್ಲ ಅದು. ಒಬ್ಬೊಬ್ರೆ ಕೊಡ್ಬೇಕು, ಒಬ್ಬೊಬ್ರೆ ಕೊಡ್ಬೇಕು. ಈಕಿದ್ದು ಗಚ್ಚಾಗಿದ್ದು ಪಾರ್ಟಿ ಐತಿ.
ಈಗ ಇಲ್ಲ ಇಲ್ಲ ಈಗ
ಈಕೇನ್ ಮಾಡ್ತಾ ಇದ್ರಾಗೆ ಅಂತ ಮತ್ತ. ಇಲ್ಲ ಇಲ್ಲ ಇಲ್ಲ, ನೋ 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 ನೋ.
ಸಾಲಾಗಿಲ್ಲ ಅವೆರಡೇ.
ಆಕಿ ಒಬ್ಬಾಕಿನೇ ತರ್ಸಾಳ ಪಾಪ.
ಏ ಇಲ್ಲ, ಇಬ್ರು ಕಡೆ.
ಹೌದು.
ಈಗ ಇದು ನಂದು, ಅದು ಆಕಿಂದು.
ಆ, ಇದು ಅಕ್ಕಿಂದಂತ, ಇದು ಅಕ್ಕಿಂದಂತ ನೋಡ್ರಿ. ಬರ್ರಿ, ತಿನ್ ಬರ್ರಿ ನೀವು. ಇವ ಎಲ್ಲಿ ಹೋಗ್ಯಾನ ಮದುಮಗ? ಮದುಮಗ ಕಾಣಲ್ಲ ಏನಲ್ಲ.
ಒಳಗದ ಆ ವಿಡಿಯೋದಾಗ ಕಾಣ್ತಾನಲ್ಲ ಅದಕ್ಕೆ.
ಅವ ಬರಂಗಿಲ್ಲ ವಿಡಿಯೋದಾಗ, ನಾಚ್ಕೊಂತಾನ. ಅವನ ಹುಡುಗಿ ಏನೋ ಬ್ರೇಕಪ್ ಮಾಡ್ಕೊಂತಾಳಂತ.
ಅವನು ಹುಡುಗಿ ಇದು ಮಾಡ್ತಾಳಂತೆ.
ಅವನೇ ನೋಡ್ರಿ ಮದುಮಗ, ಈ ಹಾಸ್ಪಿಟಲ್ ಸ್ಪೆಷಲ್ ಮದುಮಗ ಅವ. ಯಾಕಂದ್ರೆ ಅವ್ನಿಗೆ ದಿನ ಹೂವಿನ ಹಾರ ಬೀಳ್ತಿರ್ತಾವ.
ಮಸ್ತ್, ಅದನ್ನು ದೊಡ್ಡ ದೊಡ್ಡ.
ಹಾ, ಮಸ್ತ್. ಅದನ್ನು ದೊಡ್ಡ ದೊಡ್ಡ ಒಂದ್ ನೋಡ್ರಿ ಶಿವಾನಿ ಹೇಳತ್ತಾಳ.
ಬಾ
ಪಟ ಪಟ ಚಾಲು ಮಾಡ್ರಿಪ್ಪ.
ಬಾ, ಕಟ್ ಮಾಡು.
ಏ ಏನ್ ಫೋಟೋ ತೆಕ್ಕೊಂತೀರಿ? ತಿನ್ರಿ ಕಟ್ ಮಾಡಿ. ಬರೀ ಹುಡುಗಿಯರ್ ಫೋಟೋ
ಇದ್ರ ಮ್ಯಾಗ ಇದು ಇತ್ತಲ್ಲ.
ಇಲ್ಲಿ ಸ್ನ್ಯಾಪ್ ನೋಡಿ, ಸ್ನ್ಯಾಪ್.
ಸ್ನ್ಯಾಪು, ಫೋಟೋ ಸ್ನ್ಯಾಪು. ಏನ್ ಫೋಟೋ ತೆಕ್ಕಂತಾರೋ, ಏನ್ ಸ್ನ್ಯಾಪ್ ಹಾಕ್ತಾರೋ, ನಮಗ್ ತಿನ್ನಕ್ ಕೊಟ್ರೆ ಸಾಕು ನಂಗೆ.
ಬರ್ರಿ, ಇದ್ರ ಮ್ಯಾಗ ಇದು ಇತ್ತಲ್ಲ.
ಇದು ಯಾಕೆ ಹಿಂಗಾಗ್ಯದ್ರಿ ಇದು? ಅದು ಸೈಡಿಗೆ ಇಟ್ಟಾರ, ಅದಕ್ಕೆ ಹಂಗಾಗ್ಬಿಟ್ಟದ ಅದಕ್ಕೆ.
ಹಿಂಗ್ ಹಿಂಗ್ ಇದ್ ಮಾಡ್ರಿ.
ಇಲ್ಲ, ಇದು ಇದು ಇತ್ತಲ್ಲ.
ಚಾಕು.
ಇಲ್ಲದ ನೈಫ್ ಅಲ್ಲ. ಏ ಹಿಂಗ್ ಮಾಡ್ರಿ, ಹಿಂಗ್ ಹೊರ ಹಿಂಗ್ ಬರ್.
ಹ್ಮ್
ಟುಡುಕ್ ಕುಡುಕ್ ಕುಡುಕ್ ಟುಡುಕ್ ಕುಡುಕ್ ಟುಡುಕ್ ಕುಡುಕ್
ನಾ
ಹೋಗಂಗಿಲ್ಲ, ಕಟ್ ಮಾಡಿ ಜಲ್ದಿ.
ಕುಡುಕ್ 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 ಕುಡುಕ್.
ಏ ಬಾರೇ.
ಕಟ್ ಮಾಡಿ.
ಏ ಕಟ್ ಮಾಡ್ರಿ ಜಲ್ದಿ.
ಇದು ಇತ್ತಲ್ಲ ಇಲ್ಲಿ ಇದಕ್ಕೆ. ಏ ಬೇಡ, ಬರ್ಲಿ ಬೇಡ ಬರ್ತದೆ.
Happy birthday to you, happy birthday to you, happy birthday to you Nandini, happy birthday to you, God bless you.
Happy birthday, happy birthday dear you dear, God bless you dear.
ಹೋಯ್ತು.
ಹಾ, ಅಲ್ಲಿ
ಇಲ್ಲಿ ಇಡುವಲ್ಲ.
ಕೇಕ್ ತೆಗಿ.
ಅದ ಸರ್, ಕಾಪಿಗಳು ತೆಗಿಬೇಕು.
ಡಯಟ್ ಮಾಡ ಮೋತಿ ನೋಡ್ರಿ ಇದು.
ಹಾ.
ಡಯಟ್ ಮಾಡ್ತೀನಂತಂದ್ರೆ ಸಿಸ್ಟರ್ ನಾಡ ಜರನೆ ವಿಡಿಯೋ ಮಾಡತ್ತೀರಿ.
ನಿಂದ್ರು, ಏನ್ ಬೇಕು?
ಆ ನಿಂದರ್ರಿ ಸರ್, ಫೋಟೋ ತೆಗಿತೀನ್ರಿ.
ಈ ಕಡೆ ಸರ್ಸ್ತೀಗ.
ಹ್ಮ್
ತೆಗಿಯ ಕಡೆ ಹಸುವಾಗ್ಯಾವ ನನಗೆ.
ಸರ್ ನೋಡು ಸರ್, ಫೋಟೋ ತೆಗಿತೇವ್ರಿ ನಿಮ್ಮ.
ಸರಿ, ಹೊಸ ಆಗದಂತ.
ಯಾವಾಗ
ತೆಗೆದಿಲ್ಲ, ಏನೂ ಇಲ್ಲ.
ಪಿಜ್ಜಾ ಎಲ್ಲ ತೆಗ್ಲತ್ತಾರ ಇವರು.
ಅಲ್ಲಿ ಅಲ್ಲಿ ಇದು ಇತ್ತು, ಓಪನಿಂಗ್ ಸೆರೆಮನಿ ಇತ್ತು, ಹೋಗಿದ್ನ ಫಾರ್ಮಸಿದು.
ಹ್ಞೂ
ಅಲ್ಲಿ ಏನಾರ ಚಲೋ ನಾಷ್ಟ ಗಿಷ್ಟ ಇರ್ತದ ನಾ ತಿಳಿದೀನಿ.
ಹ್ಞೂ
ಆ ಜಿಲೇಬಿ ಖಾರ ಕೊಡ್ಲತ್ತಾರ. ಏ ನಿಮ್ಮ ಅವ್ವ ನಿಮ್ಮದಂತೆ ಬೈಕ್ ಬಂದೀನಿ.
ಸಿಸ್ಟರ್
ಹ್ಞೂ
ಇವತ್ತು ಲಾಗ್ ಬಿಡ್ಬೇಕೇನ್?
ಬ್ಯೂಟಿ
ಇದೇನದ ಗಾರ್ಲಿಕ್
ಪಾರ್ಟಿ ಪಾರ್ಟಿ ನಡೆದ ಪಾರ್ಟಿ.
ಇಲ್ಲ.
ನಂದಿನಿದು ಬರ್ಡೇ ಪಾರ್ಟಿ, ಪ್ರಿಯಾಂಕಂದ ಗಚ್ಚ ಪಾರ್ಟಿ
ಗಚ್ ಏನ್ ಗಚ್?
ಫಿಕ್ಸ್ ಆಗ್ಯದ ಗಚ್.
ಇಲ್ಲ,
ಮತ್ತೆ ಅದೇನ್ ಅದೇ ಅಂತಾರಿಲ್ಲ, ಗಚ್ಚ ಆಗ್ಯದ ಅಂತಾನೆ ಅಂತಾರಿಲ್ಲ.
ಎಂಗೇಜ್ಮೆಂಟ್ ಅಂತಾರ.
ಅಯ್ಯ ಎಂಗೇಜ್ಮೆಂಟ್ ಅಲ್ಲ ಅಂತದು, ಗಚ್ ಅಂತಿದ್ದು.
ಎಂಗೇಜ್ಮೆಂಟ್ ಅಂದ್ರೆ ಉಂಗುರ್ ಗಿಂಗುರ್ ಹಾಕ್ತಾರೆ.
ಸಾಕಪ್ಪ, ಸುಮ್ ಚಲೋ ಅನ್ಸದಂಗೆಲ್ಲ ತಿನ್ನೇಬೇಕು ಅನ್ನಿಸ್ತೈತಿ.
ಎಂಗೇಜ್ಮೆಂಟ್ ಆಗಿ ಸುಮ್ ಬಂದ್ ಕುಂಕುಮ ಮುಡಿಸ್ತಾರ.
ಹ್ಮ್
ಸುಮ್ ಕುಂಕುಮ ಕುಂಕುಮ
ಕುಂಕುಮ ಅದು ಹಚ್ಚಿ ಸೀರೆ ಉಡ್ಸಿ ಗಚ್ಚ ಮಾಡಿ ಹೋಗ್ಯಾರ.
ಫ್ರೂಟ್ಸ್ ಅದು ಹಾಕಿ.
ಫ್ರೂಟ್ಸ್ ಅದೆಲ್ಲ ಹಾಕಿ ನೆಕ್ಸ್ಟ್ ಬಂದ್ ಗೇಸಿ ಫಿಕ್ಸ್ ಮಾಡಿ ಹೋಗ್ತಾರ.
ಹ್ಮ್ ಹ್ಮ್
ಹೌದಿಲ್ಲ?
ಎಂಗೇಜ್ಮೆಂಟ್ ಇಲ್ಲ.
ಎಂಗೇಜ್ಮೆಂಟ್ ಏ ಸಿಸ್ಟರ್.
ತಿಂದ್ಬೇಡ್ರಿ. Cake, pizza, garlic, whatever ತಿನ್ರಿ ನೀವು. ನೀ ನೀ ತಿನ್ನು, ನೀ ಉಬ್ಬು ನೀ. ಇದು ನೋಡ್ರಿ ಗಣಪತಿ ಹೊಟ್ಟೆ ಹೆಂಗ ಇದು ಫೇಸ್ ನೋಡ್ರಿ, ಈಗ ಜೂಮ್ ಮಾಡಿ ತೆಗಿಬೇಕಿದೆ. ಗರ್ಲ್ಸ್ ಪಾರ್ಟಿ ಅಂದ್ರೆ ಹಿಂಗಿರ್ತದ ನೋಡ್ರಿ. ನಿಮ್ಮ ಬಾಯ್ಸ್ ಪಾರ್ಟಿ ಹೆಂಗಿರ್ತದೆ ಅಂತ ಹೇಳಿ ಕಮೆಂಟ್ ಮಾಡ್ರಿ. ನಗ್ಲತ್ತ ನೋಡು, ಬಾಯ್ಸ್ ಪಾರ್ಟಿ ಅಂದ್ರೆ ಗೊತ್ತಾಗ್ಬಿಡ್ತಾವ ಈಗ. ಅಣ್ಣ ಬೋಸ್ ಸಮಜ್ದಾರೆ.
ಇದೇನದ
ಹ್ಮ್
ಇದು? ಇದೇನ್ ಮಾಡ್ತ?
ಎಸ್ ಗಾಯ್ಸ್, ನೋಡ್ತಾ ನೋಡ್ತಿದ್ದಂಗೆ ಸಂಜೆ ಆಯಿತು, ಡ್ಯೂಟಿ ಟೈಮ್ ಆಯಿತು. ಡ್ಯೂಟಿಗೆ ಬಂದ ಬೇಸರದ ಸಂಗತಿ ಏನಪ್ಪ ಅಂತಂದ್ರೆ ಹೆಡ್ಡೇಕ್, ಭಾಳ ಹೆಡ್ಡೇಕ್ ಮಾಡಾಕತ್ತೈತಿ. ಭಾಳ ಭಾಳ ಅಂದ್ರೆ ಭಾಳ ಹೆಡ್ಡೇಕ್ ಆಗತೈತಿ ನನಗೆ. ಮಕ್ಕೊಂಡು ಬಿಡ್ಬೇಕು ಅನ್ಸಾಕತೈತಿ, ಬರೀ ನಿದ್ದೆನೇ ಬರಾಕತ್ತೈತಿ. ಅದು ನನಗೇನು ಅನ್ಸಾಕತ್ತೈತಿ, ಕಣ್ಣಾಗ ನೀರು ಬರಾಕತ್ತವು. ಬಟ್ ನಾ ಏನಾರು ಟ್ರೀಟ್ಮೆಂಟ್ ತೊಗೊಂಡ್ರೆ ಕಮ್ಮಿ ಆಗ್ತೈತಲ್ಲ. ನಾನು ಏನು ತೊಗೊಂಡಿಲ್ಲ ಅಂದರೆ ಹೆಂಗೆ ಕಮ್ಮಿ ಆಗ್ತೈತೆ ಅದು? ಬಟ್ ನನಗೆ ಇಷ್ಟ ಇಲ್ಲ ಟ್ರೀಟ್ಮೆಂಟ್ ತೊಗೊಳಕ್ಕೆ, ಇಷ್ಟ ಇಲ್ಲ ನನಗೆ ಟ್ಯಾಬ್ಲೆಟ್ ನುಂಗಕ್ಕೆ ಇಷ್ಟ ಇಲ್ಲ ನನಗೆ. ಸೊ ಅದಕ್ಕೆ ನೋಡೋಣ ನಾಳೆ ಮುಂಜಾನೆ ತನಕ. ಇದು ಹೆಂಗೆ ಭೀ ಕಮ್ಮಿ ಆಗಂಗೇ ಇಲ್ಲ ಇದ್ರ, ಯಾಕಂತಂದ್ರೆ ವೈರಲ್ ಇರ್ತದಲ್ಲ, ಒಂದು ಫೋರ್ ಫೈವ್ ಡೇಸ್ ತನಕ ಹಾಗೆ ಇರ್ತದೆ. ಫೋರ್ ಫೈವ್ ಡೇಸ್ ಅನ್ನೋದು ಒಂದ್ಸಲ ಒಂದು ವಾರನೇ ಹೋಗ್ತೈತಿ.
So okay friends, day two ಹೇಗಿತ್ತು ಅಂತ ಹೇಳಿ ನೋಡಿದ್ರಲ್ಲ. ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಜಲ್ದಿ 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 ಸಬ್ಸ್ಕ್ರೈಬ್ ಆಗ್ರಿ. ಇನ್ನೊಂದು ವಿಷಯ ಏನಪ್ಪ ಅಂತಂದ್ರೆ, ನನ್ನ ಪಾರ್ಸಲ್ ಇವತ್ತು ಹೋಗಿ ಕೇಳ್ಕೊಂಡು ಬಂದ ಅಲ್ಲಿ we are ಎಲ್ಲ ಇದಕ್ಕೆ ಹೋಗಿ ಆಲ್ಮೋಸ್ಟ್ ಗುಲ್ಬರ್ಗದಾಗ ಅದ ಅಂತ ನಾಳೆ ಕೊಡ್ತೀವಿ ಅಂತ ಹೇಳಿದ್ರು. ಖುಷಿ ಆಯಿತು. ನಾಳೆಗೆ ಪಾರ್ಸಲ್ ಬಂದ ತಕ್ಷಣ ನಾನು ಖಂಡಿತವಾಗ್ಲೂ ವೀಡಿಯೋ ಮಾಡ್ತೀನಿ. ಏನೈತಿ ನನ್ನ ಬಿಸ್ನೆಸ್ ಅಂತ ಹೇಳಿ ನಿಮ್ಮ ಮುಂದೆ ಹೇಳ್ತೀನಿ. ನಿಮ್ಗೆ ಹೇಳಿಲ್ಲ ಅಂದ್ರೆ ಮತ್ತೆ ಯಾರಿಗೆ ಹೇಳಿ? ಓಕೆ, ಬಾಯ್, ಗುಡ್ ನೈಟ್, ಶುಭ. ಈ ಬಸ್ಸಿನವ್ನಿಗೆ ಈಗ ಹಾರ್ ನೋಡಿಬೇಕಂತ. ಗುಡ್ ನೈಟ್, ಶುಭ ರಾತ್ರಿ. ಇನ್ನೊಂದು ವಿಷಯ, ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಜಲ್ದಿ ಜಲ್ದಿ ಸಬ್ಸ್ಕ್ರೈಬ್ ಆಗಿ. Love you all.